Hello everyone, welcome back to our channel. ನಾನು ಆಶಾ. ಇವತ್ತಿನ ರೆಸಿಪಿನಲ್ಲಿ ಸಿಂಪಲ್ ಆಗಿ ಹಾಗೆ ಕ್ವಿಕ್ ಆಗಿ ಮನೆಯಲ್ಲೇ ತುಂಬಾ ಕಡಿಮೆ ಪದಾರ್ಥಗಳನ್ನ ಬಳಸ್ಕೊಂಡು ಒಂದು ಸಿಂಪಲ್ ಆಗಿ ಮಸಾಲೆನ ರುಬ್ಕೊಂಡು ಯಾವ ರೀತಿ ಚಿಕನ್ ಬಿರಿಯಾನಿನ ಮಾಡೋದಂತ ಇವತ್ತಿನ ರೆಸಿಪಿನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಹಾಗೆ ಮಧ್ಯಾಹ್ನ ಲಂಚು, ಡಿನ್ನರು ಯಾವ್ದಕ್ಕಾದ್ರೂ ಅಷ್ಟೇ ತುಂಬಾ ಈಸಿಯಾಗಿ ಕ್ವಿಕ್ ಆಗಿ ಕುಕ್ಕರ್ ನಲ್ಲಿ ತುಂಬಾ ಕಡಿಮೆ ಟೈಮ್ ಅಲ್ಲಿ ಮಾಡ್ಕೋಬಹುದು. ತುಂಬಾ ಸಿಂಪಲ್ ಆಗಿರುತ್ತೆ, ಹಾಗೆ ಈಸಿ ಕೂಡ. ಯಾರ್ ಬೇಕಾದ್ರೂ ಈಸಿಯಾಗಿ ಮಾಡ್ಕೋಬಹುದು ಈ ರೆಸಿಪಿನ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಮೊದ್ಲಿಗೆ ಒಂದ್ ಕೆಜಿ ಅಷ್ಟು ಚಿಕನ್ ನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಈ ರೀತಿ ಜಾಲ್ರೆ ಬರುತ್ತಲ್ಲ, ಅದ್ರಲ್ಲಿ ಸ್ವಲ್ಪನೂ ನೀರಿಲ್ದೆ ಈ ರೀತಿ ಸೋಸ್ ಇಟ್ಕೊಂಡಿದೀನಿ. ನೆಕ್ಸ್ಟ್ ಅಕ್ಕಿನ ತಗೋತಾ ಇದ್ದೀನಿ. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬುಲೆಟ್ ರೈಸ್ ಆದ್ರೂ ಯೂಸ್ ಮಾಡಬಹುದು ಅಥವಾ ಬಾಸುಮತಿ ರೈಸ್ ಬೇಕಾದ್ರೂ ಯೂಸ್ ಮಾಡ್ಬೋದು. ನಿಮಗೆ ಯಾವ್ದು ಕಂಫರ್ಟಬಲ್ ಇರುತ್ತೋ ಅದನ್ನ ಯೂಸ್ ಮಾಡ್ಕೊಳ್ಳಿ. ನಾನು ಒಂದು ಕೆಜಿ ಚಿಕನ್ಗೆ ಒಂದು ಕೆಜಿ ಅಷ್ಟು ರೈಸು, ಅಂದ್ರೆ ಒಂದು ಮೂರು ಕಪ್ ಅಷ್ಟು ರೈಸ್ ತಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಒಂದ್ ಕೆಜಿ ಬರುತ್ತೆ. ಇವಾಗ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದಾದ್ಮೇಲೆ ನಾನು ನೆನಿಲಿಕ್ಕೆ ಇಡ್ತಾ ಇಲ್ಲ, ಹಾಗೇನೆ ನೀರ್ನೆಲ್ಲ ಸೋಸಿ ಎತ್ತಿಡ್ತಾ ಇದ್ದೀನಿ. ಇವಾಗ ಒಂದು ಕ್ವಿಕ್ ಆಗಿ ಸಿಂಪಲ್ ಆಗಿ ಮಸಾಲೆನ ರುಬ್ಕೊಳ್ಳಿಕ್ಕೆ ಒಂದು ಐದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿನಲ್ಲಿ ಶುಂಠಿ ಮತ್ತೆ ಬೆಳ್ಳುಳ್ಳಿನ ಯೂಸ್ ಮಾಡೋದ್ರಿಂದ ಸ್ಪೈಸಿ ಆಗಿರುತ್ತೆ ಚಿಕನ್ ಬಿರಿಯಾನಿ, ಸಪ್ಪೆ ಸಪ್ಪೆ ಅನ್ಸೋದಿಲ್ಲ, ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಒಂದು ಹತ್ತು ಕಾಳುಮೆಣಸು, ಒಂದು ನಾಲ್ಕು ಲವಂಗ, ಹಾಗೆ ಒಂದ್ ಎರಡ್ ಪೀಸ್ ಅಷ್ಟು ಚಕ್ಕೆನ ಸೇರ್ಸ್ಕೊತಾ ಇದ್ದೀನಿ. ಇದನ್ನ ಸೇರ್ಸಿ ರುಬ್ಬೋದ್ರಿಂದ ಮಸಾಲೆ ಫ್ಲೇವರ್ಸ್ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇವಾಗ ಖಾರಕ್ಕೆ ತಕ್ಕಂತೆ ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನಿಮಗೆ ಯಾವ ರೀತಿ ಖಾರ ಬೇಕು ಅದನ್ನ ನೋಡ್ಕೊಂಡು ನೀವು ಸೇರ್ಸ್ಕೋಬಹುದು. ನಾನಿಲ್ಲಿ ಸ್ವಲ್ಪ ಸ್ಪೈಸಿಯಾಗೆ ಮಾಡ್ತಾ ಇದ್ದೀನಿ. ಒಂದು ಇಡಿಯಷ್ಟು ಪುದೀನ, ಹಾಗೆ ಒಂದು ಇಡಿಯಷ್ಟು, ಒಂದು ಪುದೀನಗಿಂತ ಎರಡು ಪಟ್ಟು ನಾವು ಕೊತ್ತಂಬರಿ ಜಾಸ್ತಿ ತಗೋಬೇಕಾಗತ್ತೆ. ಪುದೀನ ಅರ್ಧ ಇಡಿ ತಗೊಂಡ್ರೆ ಕೊತ್ತಂಬರಿ ಒಂದ್ ಇಡಿ ತಗೊಂಡು ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸೂಪರ್ ಆಗಿ ಒಂದು ಗ್ರೀನ್ ಪೇಸ್ಟ್ ರೆಡಿ ಆಗಿದೆ. ಈ ತರ ಒಂದು ಪೇಸ್ಟ್ ರೆಡಿ ಮಾಡ್ಕೊಂಡ್ರೆ ಸಿಂಪಲ್ ಆಗಿ ಬಿರಿಯಾನಿನ ಸಖತ್ ಟೇಸ್ಟಿಯಾಗಿ ಮಾಡ್ಕೋಬಹುದು. ಇವಾಗ ಒಂದು ಕುಕ್ಕರ್ ಬಿಸಿ ಆಗ್ಲಿಕ್ಕೆ ಇಟ್ಟಿದೀನಿ. ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಸೇರ್ಸ್ಕೊತಾ ಇದ್ದೀನಿ. ಸ್ವಲ್ಪ ಬಿರಿಯಾನಿ ಅಂದ್ರೆ ಎಣ್ಣೆ ಜಾಸ್ತಿನೇ ಇರ್ಬೇಕು. ಇವಾಗ ಬಿರಿಯಾನಿ ಸ್ಪೈಸಸ್ ನ ಸೇರಿಸ್ತಾ ಇದ್ದೀನಿ. ನಿಮಗೆ ಯಾವ್ದು ಅವೈಲಬಲ್ ಇದೆಯೋ ಹಾಗೆ ನಿಮ್ಗೆ ಯಾವ್ದು ಇಷ್ಟನೋ ಅಷ್ಟು ಬಿರಿಯಾನಿ ಸ್ಪೈಸಸ್ ನ ಸೇರ್ಸ್ಕೊಳ್ಳಿ, ಫ್ಲೇವರ್ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಇದನ್ನ ಎಣ್ಣೆನಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಇದ್ರ ಘಮ ಎಲ್ಲ ಬಿಟ್ಕೋಬೇಕು, ಅಲ್ಲಿವರೆಗೂ ಇದನ್ನ ಎಣ್ಣೆನಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇವಾಗ ಉದ್ದುದ್ದಾಗೆ ಕಟ್ ಮಾಡ್ಕೊಂಡಿರುವಂತ ಒಂದು ನಾಲ್ಕು ಈರುಳ್ಳಿನ ತಗೊಂಡಿದೀನಿ. ಈರುಳ್ಳಿನೂ ಸೇರ್ಸೋದ್ರಿಂದ ಬಿರಿಯಾನಿ ಟೇಸ್ಟ್ ತುಂಬಾ ಚೆನ್ನಾಗ್ ಬರುತ್ತೆ. ನೋಡಿ, ಇವಾಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಬಿರಿಯಾನಿ ಟೇಸ್ಟ್ ಚೆನ್ನಾಗ್ ಬರುತ್ತೆ. ಹಾಗೆ ಅದ್ರ ಘಮ ಕೂಡ ಅಷ್ಟೇ ಸೂಪರ್ ಆಗಿರುತ್ತೆ.
ನೋಡಿ, ಇವಾಗ ಇದನ್ನ ಇನ್ನೂ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ನಮ್ಗೆ ಗೋಲ್ಡನ್ ಬ್ರೌನ್ ಕಲರ್ ಬರ್ಬೇಕು, ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಗೋಲ್ಡನ್ ಬ್ರೌನ್ ಕಲರ್ ಫ್ರೈ ಮಾಡ್ಕೊಳಕ್ ಹೋದ್ರೆ ಸೀದೋಗುತ್ತೆ, ಹಾಗೆ ಕಹಿ ಕೂಡ ಬರುತ್ತೆ. ಇಷ್ಟಾದ್ರೆ ಸಾಕು. ಈಗ ಉದ್ದುದ್ದಾಗೆ ಹೆಚ್ಚಿಟ್ಕೊಂಡಿರುವಂತ ಎರಡು ಟೊಮೊಟೊನ ಸೇರ್ಸ್ಕೊಂಡಿದೀನಿ. ಮೀಡಿಯಂ ಸೈಜ್ ಟೊಮೊಟೊನ ತಗೊಳ್ಳಿ. ನಾವಿಲ್ಲಿ ರುಬ್ಲಿಕ್ಕೆ ಏನು ಹಾಕಿಲ್ಲ ಅಲ್ವಾ, ಹಾಗಾಗಿ ಈ ರೀತಿ ಕಟ್ ಮಾಡಿ ಸೇರ್ಸ್ಕೊಂಡಿದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ, ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆನಲ್ಲೇ. ನೋಡಿ, ಇವಾಗ ಈರುಳ್ಳಿ ಕೂಡ ಸಾಫ್ಟ್ ಆಗಿದೆ, ಟೊಮೊಟೊ ಕೂಡ ಸಾಫ್ಟ್ ಆಗಿದೆ. ಇವಾಗ ನಾವು ರುಬ್ಬಿಟ್ಕೊಂಡಿರುವಂತ ಪೇಸ್ಟ್ ನ ಸೇರಿಸಿ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಮ್ಗೆ ಎಣ್ಣೆ ಎಲ್ಲ ಬಿಡ್ಬೇಕು, ಹಾಗೆ ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಆಗಿ ಎಣ್ಣೆ ಮೇಲ್ ಬರ್ಬೇಕು. ಅಲ್ಲಿವರೆಗೂ ನಾವ್ ಇದನ್ನ ಚೆನ್ನಾಗಿ ಫ್ರೈ ಮಾಡೋಣ. ಈಗ ಈ ರೀತಿ ಚೆನ್ನಾಗಿ ಫ್ರೈ ಆದ್ಮೇಲೆ ನಾವು ಚಿಕನ್ನ ಸೇರ್ಸೋಣ. ನೋಡಿ, ಇವಾಗ ಚಿಕನ್ನ ಕೂಡ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ನೀರ್ನೆಲ್ಲ ಕಂಪ್ಲೀಟ್ ಆಗಿ ಸೋಸಿಟ್ಕೊಂಡಿದ್ದಾದ್ಮೇಲೆ ಚಿಕನ್ನ ಸೇರಿಸ್ಬೇಕು. ಚಿಕನ್ ನಲ್ಲಿ ನೀರಿನ ಅಂಶ ಇತ್ತಂದ್ರೆ ಚಿಕನ್ ಚೆನ್ನಾಗಿ ರೋಸ್ಟ್ ಆಗೋದಿಲ್ಲ. ಇವಾಗ ಚೆನ್ನಾಗಿ ಚಿಕನ್ನ ರೋಸ್ಟ್ ಮಾಡ್ಕೊಳ್ಳೋಣ. ಈ ರೀತಿ ಮಸಾಲೆನಲ್ಲಿ ಫ್ರೈ ಆದ್ರೆ ಚಿಕನ್ಗೆ ಉಪ್ಪಾಗಿರ್ಬೋದು, ಖಾರ ಆಗಿರ್ಬೋದು ತುಂಬಾ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನಮ್ಗೆ ಬರೀ ಚಿಕನ್ ಸಪ್ಪೆ ಸಪ್ಪೆ ಅನ್ಸೋದಿಲ್ಲ. ಈ ರೀತಿ ಮಸಾಲೆ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚಿಕನ್ ಕೂಡ ಚೆನ್ನಾಗಿ ಫ್ರೈ ಆಗಿ ಅದ್ರಲ್ಲಿರೋ ಎಣ್ಣೆ ಎಲ್ಲ ನಮ್ಗೆ ಬಿಟ್ಕೋಬೇಕಾಗತ್ತೆ. ನೀರಿನ ಅಂಶ ಎಲ್ಲ ಚೆನ್ನಾಗಿ ಡ್ರೈ ಆಗಿ ಎಣ್ಣೆ ಅಂಶ ಬಿಟ್ಕೋಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಬೇಕು. ಈ ರೀತಿ ಮಸಾಲೆ ಜೊತೆನೆ ಚೆನ್ನಾಗಿ ಫ್ರೈ ಮಾಡಿದ್ರೆ ಖಂಡಿತ ನೀವು ಬಿರಿಯಾನಿನಲ್ಲಿ ಚಿಕನ್ನ ಇಷ್ಟಪಟ್ಟು ತಿಂತೀರಾ. ನೋಡಿ, ಇವಾಗ ಚಿಕನ್ ಚೆನ್ನಾಗಿ ರೋಸ್ಟ್ ಆಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈ ಟೈಮಲ್ಲಿ ಒಂದ್ ಎರಡು ಸ್ಪೂನ್ ಅಷ್ಟು ಬಿರಿಯಾನಿ ಪೌಡರು, ಒಂದ್ ಎರಡ್ ಸ್ಪೂನ್ ಅಷ್ಟು ಧನಿಯಾ ಪೌಡರು, ಹಾಗೆ ಚಿಟಿಕೆಯಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ನಾವು ಖಾರ ಪುಡಿ ಯೂಸ್ ಮಾಡ್ತಾ ಇಲ್ಲ, ಯಾಕಂದ್ರೆ ಮೆಣಸಿನ್ಕಾಯಿ ಹಾಗೆ ಮೆಣಸನ್ನ ಯೂಸ್ ಮಾಡಿರೋದ್ರಿಂದ ಇಲ್ಲಿ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾ ಇಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸ್ಕೊಂಡಿದೀನಿ. ಇವಾಗ ಅಕ್ಕಿನ ನಾವು ಏನು ತೊಳೆದಿಟ್ಕೊಂಡಿದೀವಲ್ಲ ಅಕ್ಕಿನ ಸೇರ್ಸೋಣ. ನಾನು ನೆನ್ಸಿಲ್ಲ, ಯಾಕಂದ್ರೆ ತುಂಬಾ ಸಾಫ್ಟ್ ಆಗ್ಬಿಡುತ್ತೆ ಅಂತ. ಇಷ್ಟ ಇದ್ರೆ ನೆನ್ಸ್ ಕೂಡ ಮಾಡ್ಕೋಬಹುದು. ನೋಡಿ, ಇವಾಗ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರೋ ಅಕ್ಕಿನ ಸೇರ್ಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವ್ ಎಷ್ಟು ಚೆನ್ನಾಗಿ ಈ ರೀತಿ ಅಕ್ಕಿನ ಒಂದ್ ಎರಡು ನಿಮಿಷ ಮಿಕ್ಸ್ ಮಾಡ್ಕೊಂತೀವೋ ಅನ್ನ ಉದುದ್ರಾಗೆ ತುಂಬಾ ಸ್ಮೂತ್ ಆಗಿ ಸಾಫ್ಟ್ ಆಗಿ ಒಂದ್ ಅಕ್ಕಿ ಕೂಡ ಕಟ್ಟಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬೇಯುತ್ತೆ. ಒಂದ್ ಎರಡು ನಿಮಿಷ ಆದ್ಮೇಲೆ ನಾವ್ ಏನ್ ಮೂರ್ ಲೋಟ ಅಕ್ಕಿ ತಗೊಂಡಿದೀವೋ ಅದಕ್ಕೆ ಒಂದು ಐದೂವರೆ ಲೋಟ ಅಷ್ಟು ನೀರ್ನ ಸೇರಿಸ್ತಾ ಇದೀನಿ. ಒಂದ್ ಅರ್ಧ ಕಪ್ ಅಷ್ಟು ನೀರ್ ಕಡಿಮೆನೆ ಸೇರಿಸ್ಕೊಂಡಿದೀನಿ, ಯಾಕೆ ಮಸಾಲೆನೆಲ್ಲ ನೀರೆಲ್ಲ ಬಿಟ್ಕೊಂಡಿದೆ ಅಲ್ವಾ, ಹಾಗಾಗಿ ಒಂದ್ ಅರ್ಧ ಕಪ್ ಅಷ್ಟು ನೀರ್ ಕಡಿಮೆ ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡಿದ ತಕ್ಷಣನೇ ನಾನು ಲಿಡ್ನ ಕ್ಲೋಸ್ ಮಾಡ್ತಾ ಇಲ್ಲ, ಇದು ಚೆನ್ನಾಗಿ ಕುದಿ ಬರ್ಬೇಕು. ಅಲ್ಲಿವರೆಗೂ ನಾನು ಇದೇ ರೀತಿ ಓಪನ್ ಅಲ್ಲೇ ಬೇಯಿಸ್ಕೊತೀನಿ. ಯಾಕಂದ್ರೆ ಕುದಿ ಬಂದಾಗ ನಮ್ಗೆ ಚಿಕನ್ ಆಗಿರ್ಬೋದು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಇವಾಗ ಇದೇ ರೀತಿ ಕುದಿ ಬರೋವರೆಗೂ ನಾವು ನಿಧಾನವಾಗಿ ಕೈ ಆಡ್ಬೇಕು. ತುಂಬಾ ಸಾಫ್ಟ್ ಆಗಿ ಕೈ ಆಡಿದಷ್ಟು ನಮ್ಗೆ ಅಕ್ಕಿ ಎಲ್ಲ ಕಟ್ಟಾಗೋದಿಲ್ಲ.
ಈಗ ಕುದೀತಾ ಇರ್ಬೇಕಾದ್ರೆ ಲಿಡ್ ನ ಕ್ಲೋಸ್ ಮಾಡಿ ಒಂದ್ ವಿಷಲ್ ಅಷ್ಟೇ ಕೂಗಿಸ್ಕೊತಾ ಇದೀನಿ. ಈಗ ಒಂದ್ ವಿಷಲ್ ಆಗಿದೆ, ಕುಕ್ಕರ್ ಕೂಡ ತಣ್ಣಗಾಗಿದೆ. ಲಿಡ್ ನ ಓಪನ್ ಮಾಡಿ ತೋರಿಸ್ತಾ ಇದೀನಿ. ಎಷ್ಟು ಸೂಪರ್ ಆಗಿ ಬಿರಿಯಾನಿ ರೆಡಿ ಆಗಿದೆ ನೋಡಿ. ಈಗ ಇದನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟೇ. ಬಿಸಿ ಬಿಸಿಯಾದ ಮೊಸರು ಬಜ್ಜಿ ಅಥವಾ ಚಿಕನ್ ಗ್ರೇವಿ ಜೊತೆ ಈ ಬಿರಿಯಾನಿ ಸೂಪರ್ ಆಗಿರುತ್ತೆ. ಹಾಗೆ ತಿನ್ಲಿಕ್ಕೂ ಅಷ್ಟೇ ಸಖತ್ ಟೇಸ್ಟಿ ಆಗಿರುತ್ತೆ. ನೋಡಿ ಎಷ್ಟು ಬಿಡಿ ಬಿಡಿಯಾಗಿ ಬೆಂದಿದೆ, ಚಿಕನ್ ಕೂಡ ತುಂಬಾ ಸಾಫ್ಟ್ ಆಗಿ ಬೆಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಸಿಂಪಲ್ ಆಗಿ ಸಖತ್ ಟೇಸ್ಟಿಯಾಗಿ ಚಿಕನ್ ಬಿರಿಯಾನಿನ ಮಾಡ್ಕೋಬೋದಂತ. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗ್ ಬಂತಂತ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನಾನ್ ಮಾಡಿರೋ ರೆಸಿಪಿ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to Flavours of Karnataka. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ನೋಡಿದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching.